ಎಲೆಕ್ಟ್ ಮಾಡ್ಕೊಂಡಿದೀರಲ್ಲ ಇದು ನಿಮ್ಗೆ ನಮ್ಮ ಮನಸ್ಸಿಗೆ ನೋವಾಗ್ತಾ ಇದೆ ಅಂತ ನಾನು ಬಾಳ್ಕೊಂಡಿದ್ದೀವಿ ಗೊತ್ತಿದೆ ಈ ಪರಿಸ್ಥಿತಿ ಬಟ್ ಇಲ್ಲಿ ಇದಕ್ಕೆಲ್ಲ ನೀವು ಸೂಕ್ತ ಸಮಯದಲ್ಲಿ ಇದಕ್ಕೆ ಉತ್ತರ ಕೊಡಿ ಅಷ್ಟೇ ನಾನು ನಿಮ್ಗೆ ಹೇಳೋದು ಎರಡನೇದು ಇವತ್ತೇನು ನಾನು ಬೆಳಗ್ಗೆಯಿಂದ ಇಲ್ಲಿ ನೋಡಿದ್ದೀನಿ ಒಂದು ಅನೇಕರು ಜೆ ಪಿ ಸ್ಟ್ಯಾಚ್ಯೂ ಈ ಜನ ಹೇಳಿದ್ದಾರೆ ಜೆ ಪಿ ಪಾರ್ಕ್ ಜೆ ಪಿ ಸ್ಟ್ಯಾಚ್ಯೂ ಬಗ್ಗೆ ಫಸ್ಟ್ ನಮ್ಮ ಸಂಸ್ಥೆಯವರೆಲ್ಲ ಕೂಡ ಅವರೆಲ್ಲ ಕೇಳ್ಕೊಂಡು ಅದು ಆಗ್ಬೇಕು ನಾನು ಅದನ್ನ ಜೆ ಪಿ ಸ್ಟ್ಯಾಚು ಇನ್ಸ್ಟಾಲ್ ಮಾಡೋಕ್ಕೆ ಎಲ್ಲ ಎರಡನೇದು ಯೋಗ ಸೆಂಟ್ರು ಜಿಮ್ ಮತ್ತು ಸ್ವಿಮ್ಮಿಂಗ್ ಪೂಲ್ ಈ ಮೂರು ವಿಚಾರ ಕೂಡ ಹೇಳಿದ್ದಾರೆ ಈ ಮೂರು ವಿಚಾರ ನಾನೇ ಕಣ್ಣಲ್ಲಿ ನೋಡಿದೀನಿ ನಾನೇ ಕಣ್ಣಲ್ಲಿ ನೋಡಿದ್ದೀನಿ ಆ ಮೂರನ್ನು ಕೂಡ ರೆಸ್ಟೋರ್ ಮಾಡಲಿಕ್ಕೆ ಹೊಸದಾಗಿ ರಿಪೇರ್ ಮಾಡಲಿಕ್ಕೆ ಈ ಮೆಟ್ರೋ ಒಂದು ಸಣ್ಣ ರೈಲ್ ಏನೋ ಮಾಡಿದ್ದಾರೆ ಅದನ್ನು ನಿಲ್ಲಿಸ್ಬಿಟ್ಟಿದ್ದಾರೆ ಇದನ್ನೆಲ್ಲ ನೋಡಿ ನನ್ನ ಮಕ್ಕಳು ಆಟ ಆಡೋ ಜಾಗ ಕೂಡ ನೋಡಿದೆ ಎಲ್ಲ ತಂದು ಸಾಮಾನು ಹಾಕ್ಬಿಟ್ಟಿದ್ದಾರೆ ಅಪ್ಪ ಮಕ್ಕಳು ಹೋಗಿ ಬಹಳ ಡೇಂಜರು ಇಂಥ ಒಂದು ದುರ್ವ್ಯವಸ್ಥೆಲಿ ಇದೆ ಇದನ್ನೆಲ್ಲ ಕಂಪ್ಲೀಟ್ ನಾನೇ ಶೂಟ್ ಮಾಡಿಸಿದ್ದೀನಿ ನಾನೇ ಕಣ್ಣು ನೋಡಿದೀನಿ ನೀವು ಹೇಳಿದ ವಿಚಾರ ಕೂಡ ನಾನೆಲ್ಲ ದೊಂದಿದ್ದೀನಿ ನೀವೆಲ್ಲ ಗ್ರೀಮೆನ್ಸಸ್ ಮತ್ತೆ ನಮ್ಮ ಅಧಿಕಾರಿಗಳು ನಿಮ್ಮ ಹತ್ರ ಫೋನ್ ಮಾಡಿ ಒಂದು ಲಿಸ್ಟ್ ಮಾಡಿಕೊಂಡು ಪ್ರತಿಯೊಂದು ಅಟೆಂಡ್ ಮಾಡುವಂತ ಕೆಲಸ ನಾನು ಮಾಡ್ತೀನಿ ಎರಡನೇದು ರಾಜ್ಕುಮಾರ್ ರಸ್ತೆ ಅಲ್ಲಿ ಗಾರ್ಬೇಜು ಗಂಗಮ್ಮ ಸರ್ಕಲ್ ನಿಂದ ಸರ್ಕಲ್ ರಸ್ತೆ ಇವೆಲ್ಲ ಕೂಡ ಹೇಳಿದಿರಿ ಕೆಲವು ಇ ಎಂ ಸರ್ಕಲ್ ರೋಡು ಡಿಮಾಲಿಷನ್ ಬಗ್ಗೆ ಅಂಡರ್ ಪಾಸ್ ಬಗ್ಗೆ ಕೂಡ ತಿಳಿಸಿದಿರಿ ಮಂಗನ್ಪಾಳ್ಯ ಜೆಪಿ ನಗರ ಅಂಡರ್ ಪಾಸ್ ಕೂಡ ತಿಳಿಸಿದಿರಿ ಮತ್ತು ಇನ್ನು ಅನೇಕ ವಿಚಾರಗಳೆಲ್ಲ ತಾವೆಲ್ಲ ತಿಳಿಸಿದಿರಿ ಇದನ್ನು ಕೂಡ ಖಂಡಿತ ನಾವು ಅಟೆಂಡ್ ಮಾಡ್ತೀವಿ ನಮ್ಗೇನು ಇವತ್ತು ಬಂದ ಉದ್ದೇಶ ಏನಪ್ಪಾ ಅಂದ್ರೆ ಇದು ಬೆಂಗಳೂರು ಪ್ಲಾನ್ ಸಿಟಿ ಅಲ್ಲ ಮೊದಲೇ ಇದು ಅನ್ಪ್ಲಾನ್ ಸಿಟಿ ರೆವಿನ್ಯೂನೆಲ್ಲ ಕಾರ್ಪೊರೇಷನ್ ಆಗಿ ಕನ್ವರ್ಟ್ ಆಗಬೇಕು ಕೆಲವೆಲ್ಲ ಪ್ಲಾನ್ ಏರಿಯಾ ಇದೆ ಇಲ್ಲ ಅಂತ ಹೇಳೋದಿಲ್ಲ ಸೊಸೈಟಿಗಳು ಮಾಡಿದ್ದಾರೆ ಕೆಲವೊಂದು ಮೀಡಿಯಗಳು ಮಾಡಿದ್ದಾರೆ ಇನ್ನೊಂದು ಮಾಡಿದ್ದಾರೆ ಇದು ನಾವೇನೂ ಮಾಡಿ ಬದಲಾವಣೆ ಮಾಡಬೇಕು ಇಷ್ಟು ದೊಡ್ಡ ಹಿಂದೆ ಎಲ್ಲರೂ ಬಹಳ ಜನ ನಮ್ಮ ಎಂಜಿನ ಬಗ್ಗೆ ಬಹಳ ಗೌರವ ಇದು ಇಂಥವೇ ಉಳ್ಕೊಳ್ಳೋದು ಸಾಶ್ವತ್ವ ಇಂಥ ಯಾರು ಸೇವೆ ಮಾಡಿರ್ತಾರೆ ಸರ್ವಿಸ್ ಮಾಡಿರ್ತಾರೆ ಯಾವುದೇ ಪಾರ್ಟಿ ಅದು ಉಳ್ಕೊಳ್ತದೆ ಅದನ್ನ ನಾನು ಅವ್ರಿಗೆ ಗೌರವ ಖಂಡಿತ ಕಲಿಸ್ತಾ ಇರಬೇಕು ಭಯಪಾಗಿ ಭಾಳ ಜನ ನಾನು ವಾಕ್ ಕೂಡ ಮಧ್ಯ ಅವ್ರನ್ನ ನೆನೆಸ್ಕೊಂಡು ಹೇಳ್ತಾ ನನಗೆ ಜನಪ್ರತಿನಿಧಿಗಳಿಗೆ ಏನು ಗೌರವ ಕೊಡಬೇಕು ಖಂಡಿತ ನನಗೆ ಅರಿವಿದೆ ರಾಜಕಾರಣ ಏನಾಗ್ಲಿ ರಾಜಕಾರಣ ಏನು ಸೋಲು ಇದೇ ಇರ್ತದೆ ಯಾರು ಕಬ್ಬೆಂಟ್ ಇಲ್ಲ ಸೊ ಇದಕ್ಕೇನಾದರೂ ಮಾಡಿ ನೀವೇ ಮುಂದಕ್ಕೆ ಇದಕ್ಕೋಸ್ಕರ ಕೊನೆ ಉತ್ತರ ನೀವೇ ಕೊಡಬೇಕು ನೀವೇ ಅಂತ್ಯ ಮಾಡಬೇಕು ಇಂಥ ಪ್ರತಿನಿಧಿಗಳನ್ನ ಇಲ್ಲಿ ಇಟ್ಕೊಳ್ಳೋದು ಸರಿನಾ ಇಲ್ಲ ಅನ್ನೋದನ್ನ ನಿಮ್ಗೆ ಬಿಟ್ಟಿದ್ದು ನಾನು ಏನೇ ಇದು ಹೆಚ್ಚಿಗೆ ಮಾತಾಡೋಕ್ಕೆ ಹೋಗುದಿಲ್ಲ ಬಟ್ ಜನ ತೀರ್ಮಾನ ಮಾಡ್ತಾರೆ ಅಂತ ಮೇಲೆ ನನಗೆ ನಂಬಿಕೆ ಇದೆ ಈಗ ಆಫೀಸರ್ಸ್ ಎಲ್ಲ ಕೂತ್ಕೊಂಡು ನಿಮ್ಗೆ ಏನು ಇದೆ ನಾವೆಲ್ಲ ಅಟೆಂಡ್ ಮಾಡಿದೀವಿ ಕಣ್ಣಲ್ಲಿ ಓದಿದ್ದೀವಿ ಈ ಟಾಯ್ಲೆಟ್ ವಿಚಾರ ಇದನ್ನ ಹೊಸದಾಗೆ ಏನೇನು ರಿಪೇರಿ ಮಾಡಬೇಕು ಟ್ವೆಂಟಿ ಫೋರ್ ಅವರ್ಸು ಎಷ್ಟು ಏನು ಟೈಮ್ ಇದೆ ಆ ಟೈಮಲ್ಲಿ ಇದನ್ನ ಓಪನ್ ಮಾಡೋಕ್ಕೆ ಹೆರಿನ ವಿಚಾರದಲ್ಲಿ ಇದೊಂದು ಭಾಳ ಚೆನ್ನಾಗಿ ಇಷ್ಟು ದೊಡ್ಡ ಪಾರ್ಕ್ನ ಗಿಡ ಮರಗಳನ್ನ ನೋಡಿ ಲಾಲ್ಬಾಗಲ್ಲಿ ಏನು ಫೆಸಿಲಿಟೀಸ್ ಇದೆಯೋ ಲಾಲ್ಬಾಗು ಸ್ವಲ್ಪ ವಿಸ್ತಾರವಾಗಿದೆ ಇಲ್ಲಿ ಕಂಪೆಲ್ ಆಗಿದೆ ಬಹಳ ಫೆಸಿಲಿಟೀಸ್ ಎಲ್ಲ ಕೂಡ ಇಲ್ಲೂ ಕೂಡ ಇದೆ ಈ ನಾಗರಿಕರಿಗೆ ಇದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಮಾಡಲಿಕ್ಕೆ ಭಾಳ ದೂರದಿಂದ ಕೂಡ ಇಲ್ಲಿ ಬಂದು ಇದನ್ನು ಉಪಯೋಗಿಸ್ಕೊಡ್ತಾ ಇದ್ದಾರೆ ಕಾಪಾಡ್ತಾ ಇದ್ದೀರಿ ನಿಮ್ಮ ಆಸ್ತಿ ಇದೆ ನಿಮ್ಮ ಮಕ್ಕಳ ಆಸ್ತಿ ಇದೆ ಇದನ್ನ ನೀವೆಲ್ಲ ಸೇರಿ ಕಾಪಾಡಬೇಕು ಒಳ್ಳೆ ಕಾರ್ಪೊರೇಷನ್ ಒಂದೇ ಕಾರ್ಪೊರೇಷನ್ ಇಲ್ಲಿ ಕೆಸ ಮಾಡಿಲ್ಲ ಅಂತ ಹೇಳಿ ನಾನು ಐಲ್ ಕಾರ್ಪೊರೇಷನ್ ಮಾಡಿದ್ದೀನಿ ಐಲ್ ಕಾರ್ಪೊರೇಷನ್ ಟ್ರಾಫಿಕ್ ಬಹಳ ದಟ್ಟನೇ ಆಗ್ತಾ ಇದೆ ಒಂದು ಕೋಟಿ ಇಪ್ಪತ್ತು ಲಕ್ಷ ಇತ್ತು ಈಗ ತಿಂಗಳಿಗೆ ಒಂದು ಲಕ್ಷ ಆಡ್ ಆಗ್ತಾ ಇದೆ ಒಂದು ಲಕ್ಷ ವೆಹಿಕಲ್ಸ್ ಡೈಲಿ ಮೂರ್ ಸಾವಿರ ವೆಹಿಕಲ್ಸ್ ರಿಜಿಸ್ಟ್ರೇಷನ್ ಆಗ್ತಾ ಇದೆ ಅಂದ್ರೆ ಒಂದು ಲಕ್ಷ ವೆಹಿಕಲ್ ತಿಂಗಳಿಗೆ ಆಡ್ ಆಗ್ತಾ ಇದೆ ಅಂದ್ರೆ ವರ್ಷಕ್ಕೆ ಹನ್ನೆರಡು ಲಕ್ಷ ಆಡ್ತದೆ ಅದೇ ರೋಡು ಅದೇ ವೆಹಿಕಲ್ ಏನೇನೋ ಮಾಡ್ತಾ ಇದೀವಿ ಮೆಟ್ರೋ ಹ್ಯಾಡ್ ಮಾಡ್ತಾ ಇದೀವಿ ಡಬಲ್ ಡೆಕ್ಕರ್ ಸೇರಿಸ್ತಾ ಇದೀವಿ ಅಂಡರ್ ಪಾಸ್ ಒಂದೇ ದಿನಕ್ಕೆ ಮಾಡುವಂತ ಕೆಲಸ ಇಲ್ಲೇ ನೋಡಿ ಏನಿಲ್ಲ ಹತ್ತತ್ತು ವರ್ಷ ಹನ್ನೆರಡು ವರ್ಷ ಇದೆ ಅದರ ಕಣ್ಣಿಗೆ ಇದೆ ಒಬ್ಬ ಲಾಯರ್ ಗಳೆಲ್ಲ ಬಂದು ಭೇಟಿ ಮಾಡಿದ್ರು ಅವ್ರ ಪರಿಸ್ಥಿತಿ ಹೇಳ್ಕೊಂಡು ಆಮೇಲೆ ಹೆಣ್ಮಕ್ಳು ಕೂತ್ಕೊಳ್ಳುವಂತ ಜಾಗ ಇತ್ತು ಆ ಜಾಗಕ್ಕೂ ಕೂಡ ಈಗ ತೊಂದರೆ ಆಗಿದೆ ವಯಸ್ಸಾದ ಹೆಣ್ಮಕ್ಳು ಕೂತ್ಕೊಂಡು ಚರ್ಚೆ ಮಾಡೋಕ್ಕೆ ಎಲ್ಲ ಕೂಡ ಇದೆಲ್ಲ ಒಂದು ದೊಡ್ಡ ಅವಕಾಶ ಇತ್ತು ಅದೆಲ್ಲ ಇಲ್ಲ ಏನು ಬಸ್ದಾಗಿ ಮಾಡೋದಕ್ಕಿಂತ ಫಸ್ಟು ಈಗ ಇದ್ದ ಹಾಳಾಗಿರೋ ರೆಸ್ಟೋರ್ ಮಾಡೋಕ್ಕೆ ಕಮಿಷನರ್ ಇವರು ಹೊಸ ಕಮಿಷನರು ವೆರಿ ಸೀಸಂಡ್ ಐ ಎ ಎಸ್ ಆಫೀಸರು ಯಂಗ್ಸ್ಟರ್ಸ್ ಹೋಗಿದ್ದಾರೆ ಅವರು ನನ್ನ ಜೊತೆ ನಮ್ಮ ಜಿ ಡಿ ಕಮಿಷನರ್ ಕೂಡ ಇವರು ಇದ್ದಾರೆ ಅವ್ರಿಗೂ ಬಹಳ ಅನುಭವ ಇದೆ ನಿಖಿದ್ದು ನಮ್ಮ ಲತಾ ಅಂತ ಅವರು ಅಷ್ಟೇ ಇದಾರೆ ಅವರು ಡಿ ಸಿ ಆಗಿ ಕೆಲಸ ಮಾಡಿದ್ದಾರೆ ನಮ್ಮ ರೂರಲ್ ಡೆವಲಪ್ಮೆಂಟ್ ಭಾಳ ಬಹಳ ಒಳ್ಳೆಯ ಹೆಸರು ಇದ್ದಾರೆ ಅವರು ಕೂಡ ಇವೆಲ್ಲ ನೋಡಿ ಮತ್ತು ನಮ್ಮ ಇಂಜಿನಿಯರ್ಸ್ ಕೂಡ ಎಲ್ಲ ಇದ್ದಾರೆ ಎಲ್ಲಮ್ಮ ಎಲ್ಲ ಇದು ಎಲ್ಲ ಪೆನ್ನಲ್ ನೋಡಿದ್ದಾರೆ ನಾನು ಯಾರ ಕೇನು ಕಿವಿಯಿಂದ ಕೇಳೋದಕ್ಕೆ ನಂಬಿಕೆ ಇಲ್ಲ ನನಗೆ ಪೆನ್ನಲ್ ನೋಡೋದು ಮಾತ್ರ ನನ್ನ ನಂಬಿಕೆ ಈ ಎಲ್ಲ ಕೆಲಸನ ನಾನು ಟೆನಲ್ ನೋಡಿದ್ದೀನಿ ನಾನು ಸೊ ಇದನ್ನ ಪ್ರತಿಯೊಬ್ಬ ಬತ್ತೆ ನಾನು ಮಾಡ್ತೀನಿ ವಿಶ್ವಾಸ ಇರಲಿ ತಾವು ನನ್ನ ಕರೆಗೆ ಬಂದು ಇಷ್ಟು ಜನ ನಾಗರಿಕರು ಬಂದು ತಾವೆಲ್ಲ ಹೇಳ್ಬಿಟ್ಟಿದೀವಿ ನನಗೆ ಏನಪ್ಪ ಅಂತಂದ್ರೆ ಬಂದು ಪ್ರತಿನಿಧಿಗಳಿಗೆ ಎನ್ಮೇಲೆ ಅವಕಾಶ ಇದೆ ಸ್ಟೇಂಜ್ ಮಾಡ್ ತಂದಿದ್ದೀವಿ ಇದೇನು ಗೌರ್ಮೆಂಟು ನಾನು ಭೇಟಿ ಮಾಡೋದಕ್ಕೆ ಯಾರಿಗೂ ನಾನೇನು ಇಲ್ಲಿ ಊರ ತರಾಯಿ ಹಾಕಂಥ ವ್ಯವಸ್ಥೆ ಇಲ್ಲ ನಮ್ಗೆ ಯಾರು ಊರ ತರ ಯಾರು ಹಾಕಿಲ್ಲ ನೀವು ನಾಗರಿಕ ಯಾರು ಬಂದಿದ್ದೀರಿ ಊರ ಕೊಟ್ಟಿದ್ದೀರಿ ವಿಶ್ ಮಾಡಿದ್ದೀರಿ ವಿಶ್ ಮಾಡಿದೀರಿ ಇಲ್ಲ ನನಗೆ ಅವಶ್ಯಕತೆ ಏನಿಲ್ಲ ಅದು ನಾವೆಲ್ಲ ನಾಗರಿಕರು ಬಂದಂಗೆ ಬಂದು ನಾಗರಿಕರು ಮಾತಾಡಕ್ಕೆ ಬಂದಿದ್ದೀನಿ ನಾನು ನಾನು ಜನ ನಾನು ಚೀಫ್ ಮಿನಿಸ್ಟರ್ ಬೇರೆ ವಿಚಾರ ನನಗೆ ಜವಾಬ್ದಾರಿ ಇದೆ ಬೆಂಗಳೂರು ಒಂದು ಹೊಸ ರೂಪ ಕೊಡಬೇಕು ಜನರ ಸಮಸ್ಯೆ ಸ್ಪಂದಿಸಬೇಕು ಈ ಯಾವ ಎಲೆಕ್ಷನ್ ಇಲ್ಲ ಇನ್ನೇ ಎಲೆಕ್ಷನ್ ಇರೋದು ಎರಡೂವರೆ ವರ್ಷ ಹಾಕ್ಬೋದು ಆಮೇಲೆ ನೋಡ್ಕೊಳ್ಳೋಣ ಈಗ ಒಂದೊಂದೇ ನಾನು ಎಲ್ಲ ಕಾರ್ನೇ ಲಾಲ್ ಬಗ್ಗೆ ಹೋಗಿದೆ ಎಷ್ಟು ಪಾಪ ನಾಗರಿಕರು ಎಷ್ಟು ಸಂಯಮದಿಂದ ಬಿಹೇವ್ ಮಾಡಿದ್ರು ಅಲ್ಲೂ ಎಮ್ ಎಲ್ ಎರು ಎಷ್ಟು ಸಂಯಮದಿಂದ ಬಿಹೇವ್ ಮಾಡಿದ್ರು ಇವೆಲ್ಲ ನನಗೆ ಇಲ್ಲಿ ನನಗೆ ಪಾಪ ನೀವು ಎಂತ ಈ ನರಕದಲ್ಲಿ ಬರುತ್ತಾ ಇದ್ರಿ ಅನ್ನೋದು ನನಗೆ ಮನಸ್ಸಿಗೆ ನೋವಾಗ್ತಾ ಇದೆ ಇಲ್ಲಿ ಅದನ್ನು ಸೈಡ್ಗೆ ಬಿಟ್ಬಿಡಿ ಪಾಪ ಎಲ್ಲ ಪೊಲೀಸ್ ಅವರೆಲ್ಲ ಸ್ವಲ್ಪ ಶಾಂತಿ ತೆಗೆದುಕೊಂಡು ಬಂದು ನನ್ ಬಿಡಿದೆ ಮಾಮೂಡಿದ್ರು ನಾವೆಲ್ಲ ಅಷ್ಟೇ ಟೇಸ್ಟ್ ನಿಮಗೆ ಇದು ಬಹಳ ವ್ಯತ್ಯ ಆಗಿದೆ ನಮಗೆ ಭಾವನೆ ಇದೆ ಸೊ ಚಿಂತೆ ಮಾಡೋದು ಬೇಡ ಈ ಈಗ ನೀವು ಏನೆಲ್ಲ ಹೇಳಿಕೆ ಇದ್ರಿ ಗ್ರೀವಿಸ್ ಮಾಡ್ತೀವಿ ಇನ್ನೂ ಏನಾದ್ರು ಗ್ರಿವಿಸ್ ಇದ್ರೆ ಒನ್ ಫೈವ್ ಡಬಲ್ ತ್ರೀ ಆಮೇಲೆ ಅವ್ರಿಗೆ ಅಂತಿದ್ದ ಫಿಕ್ಸ್ ಫೈವ್ ಪಾಟ್ ಹೋಲ್ ಅಂತ ಫಿಕ್ಸ್ ಫೈವ್ ಸ್ಟೀಟ್ ಅಂತ ಅದಕ್ಕೂ ಕೂಡ ಯಾವ್ದಾದ್ರು ಹಿಂದೆ ಎಲ್ ಕಸ ಇದೆ ಎಲ್ ಪಾಟೋಲ್ ಇದೆ ನೀವು ನಾಗರಿಕರು ತಿಳಿಸಿ ಅಂತ ಯಾವ್ದಾದ್ರು ಕಾಲದಲ್ಲಿ ಇರ್ತಾ ಇದು ನಾನು ಅದಕ್ಕೆ ಅವಕಾಶ ಇದಕ್ಕೆ ಏನಿಲ್ಲ ನಾವು ತಪ್ಪು ತಪ್ಪಾಡಿದ್ರೆ ಮಾಡಬೇಕು ನಮ್ಮ ಡ್ಯೂಟಿ ಅದ ನೀವು ಹೇಳ್ಬೇಕು ನಮ್ಮ ಟ್ರಾಫಿಕ್ ಆಫೀಸರ್ಸ್ಗೂ ಹೇಳಿದ್ವಿ ನೀವೆಲ್ಲರೂ ಕಂಡ್ರೆ ಗುಡಿಗಂಡ್ ನಮ್ಮ ಕಾರ್ಪೊರೇಷನ್ ಅಧಿಕಾರಿಗಳು ಮಾಡ್ತೀವಿ ಅಂತ ಹೇಳಿದ್ವಿ ಆ ಕೆಲಸ ಅವರೆಲ್ಲ ಕೂಡ ಮಾಡ್ತಾ ಇದಾರೆ ಸೊ ಲೀಡರ್ಸ್ಗೂ ಹೇಳಿದ್ವಿ ನಿಮ್ಗೂ ಹೇಳ್ತಾ ಇದ್ವಿ ಇದು ಪೇಯರ್ಸ್ ನಿಮಗೆ ಗೌರವ ಕೊಡಬೇಕಾದ್ರೆ ನಮ್ಮ ಡ್ಯೂಟಿ ನಾನು ಕೆಲಸ ಮಾಡ್ತೀನಿ ಇದಕ್ಕೆ ಏನೆಲ್ಲ ಈ ಗ್ರ್ಯಾಂಡ್ಸ್ ಬೇಕು ಇದನ್ನೆಲ್ಲ ರಿಪೇರಿ ಮಾಡಲಿಕ್ಕೆ ಇದನ್ನ ಮುಂದುವರಿಸ್ತೀನಿ ಯಾಕಿಷ್ಟು ವರ್ಷದಿಂದ ಪೆಂಡಿಂಗ್ ಇದೆಯೋ ಅದನ್ನು ಕೂಡ ಒಂದು ರಿಪೋರ್ಟ್ ತೆಗೆದುಕೊಂಡು ಇದನ್ನು ಆದಷ್ಟು ಜಲ್ದಿ ಕಂಪ್ಲೀಟ್ ಮಾಡಿ ಇದು ಜೆ ಪಿ ನೆಗರ್ ಪಾರ್ಕು ಯಾವ ಸ್ಟೇಜಲ್ಲಿ ಇರಬೇಕಾಗಿತ್ತು ಯಾವ ಸ್ಟೇಜಲ್ಲಿ ಇರ್ತದೋ ಅದನ್ನು ಆದಷ್ಟು ಜಲ್ದಿ ರಿಸ್ಟೋರ್ ಮಾಡುವಂಥ ಕೆಲಸ ಖಂಡಿತ ಮಾಡ್ತೀನಿ ಅದಾದಮೇಲೆ ಮತ್ತೆ ನೀವು ಬಂದು ನಾನು ಭೇಟಿ